ನಾವು ಆ ಹುಡುಗನ ಬಗ್ಗೆ ಭಾಳ ನಾವು ಪ್ರೀತಿ ಇಟ್ಕೊಂಡಿದ್ದೀವಿ ಜೊತೆಲಿ ನಮ್ಮ ಜೊತೆ ಓಡಾಡ್ತಿದ್ದ ಹುಡುಗ ನಮ್ಮ ಇದರಲ್ಲಿ ಮೂರು ಸೋಲಿಗೆ ಯಾರು ಕಾರಣ ಇವ್ರ ಮಾತು ಈ ಸಲ ಅವ್ರ ತಂದೆ ಮಗ ಇಬ್ರು ಮಾತಾಡಿದ ರೀತಿನೇ ಇವತ್ತು ಇಪ್ಪತ್ತೈದು ಸಾವಿರ ಹೋಗ್ಲಿಕ್ಕೆ ಕಾರಣ ನಾವೊಂದು ಹತ್ತು ಹದಿನೈದು ಸಾವಿರದ ಗೆಲ್ತಿದ್ದೋ ಇಪ್ಪತ್ತೈದು ಸಾವಿರ ಸೋಲಿಗೆ ಅವರೇ ಕಾರಣ ಅವ್ರ ಮಗನ ಈಗ ಸೋಲನ್ನ ಸೆಲೆಬ್ರೇಟ್ ಮಾಡ್ತಾರೆ ಮಂಡ್ಯದಲ್ಲಿ ಮಾಡಲಿ ನನಗೆ ಗೊತ್ತು ಏನಾರ ಅಲ್ರಿ ಅವನ ಸೋಲನ್ನು ಮುಂದಿಟ್ಕೊಂಡು ಅವ್ರು ಮಂಡ್ಯದಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ ಅಂದರೆ ಸೊ ಆ ಹುಡುಗನಿಗೆ ಆಗಿರ್ತಕ್ಕಂಥ ನೋವನ್ನು ಅವರಿಗೆ ಇಲ್ಲಿ ಮಂಡ್ಯದಲ್ಲಾರ ಮಾಡ್ಲಿ ಮಾಡಲಿ ಕೆ ಆರ್ ನಗರದಲ್ಲಾರ ಆರಾಮ್ ಮಾಡಲಿ ನಮಗೇನಂತ ಅವ್ರು ಫಂಕ್ಷನ್ ಮಾಡೋದು ನಮಗೆ ನಮ್ಗೆ ನಮಗೆ ಸಂಬಂಧ ಇಲ್ಲ ಮಾಡಲಿ ಅವರು ಸೆಲೆಬ್ರೇಟ್ ಮಾಡ್ತಾರೆ ಅಂತ ಆಯಿತು ಸಮಾವೇಶ ಮಾಡಲಿ ನಮ್ಗೇನು ಬೇಜಾರಿಲ್ಲ ಕಾಂಗ್ರೆಸ್ಗೆ ಅವರ್ಯಾರು ರೀ ಕೌಂಟ್ ಮಾಡೋಕ್ಕೆ ನಮ್ಮ ಜನರ ಆಶೀರ್ವಾದ ಸಿಕ್ಕಿದೆ ನಾವು ಐದು ವರ್ಷ ಯಶಸ್ವಿಯಾಗಿ ಮುಗಿಸಿ ಮತ್ತೆ ಇಪ್ಪತ್ತೆಂಟಕ್ಕೆ ನಮ್ಮ ಅಧ್ಯಕ್ಷ ಹೇಳಿದಂಗೆ ಕಾಂಗ್ರೆಸ್ ಸರ್ಕಾರ ತರ್ತಕ್ಕಂಥದ್ದೇ ನಮ್ಮ ಉದ್ದೇಶ ಸರ್ ಈಗ ಟಾರ್ಗೆಟ್ ಮಂಡ್ಯ ಮಂಡ್ಯ ಮಾಡಿಬಿಟ್ಟಿದ್ದೀವಲ್ಲ ಏಳು ಕಾರು ಒಂದು ಏನೋ ಆಕಸ್ಮಿಕವಾಗಿ ಅವರಿಗೆ ಕೇಂದ್ರಕ್ಕೆ ಮಂತ್ರಿ ಆಯ್ತಾರೆ ಅಂತ ಮೋದಿ ಹೆಸ್ರಲ್ಲಿ ಗೆದ್ದವ್ರೆ ಅವ್ರ ಹೆಸರಲ್ಲೇ ಗೆದ್ದಿದ್ರು ಅವ್ರ ಮಗನ ಗೆಲ್ಲಿಸ್ತಿರ್ಲಿವೇನು ರೀ ಮೋದಿ ಹೆಸರಲ್ಲಿ ಗೆದ್ದವರ ಬಿಡ್ರಿ ಮಂಡ್ಯ ಮುಂದೆ ಹೇಳೋಕ್ಕೆ ಏಳು ಗೆಲ್ತೀವಿ ಮಂಡ್ಯ ಆಸನ ಹಳೆ ಮೈಸೂರು ಪೂರ್ತಿ ಈಗ ಮಡಿಕೇರಿಲ್ ಗೆದ್ದಿದ್ವೇನ್ರಿ ರೀ ಚಾಮರಾಜನಗರದಲ್ಲಿ ಗೆದ್ದಿಲ್ವೇನ್ರಿ ಮೈಸೂರು ಗೆದ್ದಿಲ್ವೇನು ರೀ ತುಮಕೂರು ಸಂಪೂರ್ಣವಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಕಾಂಗ್ರೆಸ್ಸು ಶಕ್ತಿಯುತವಾಗಿ ಬೆಳೆಯುತ್ತೆ ಒಳ್ಳೆ ಕೆಲಸ ಇದು ಮೂರುವರೆ ವರ್ಷ ನಾವು ಸೊ ಸರ್ಕಾರ ಕೆಲಸ ಮಾಡ್ತೀವಿ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಡಿಸ್ಪ್ಯೂಟ್ ಪ್ರಶ್ನೇ ಇಲ್ಲ ನಮ್ಮ ರಾಹುಲ್ ಗಾಂಧಿಯವರು ಸೋನಿಯಾ ಗಾಂಧಿಯವರು ಖರ್ಗೆ ಬಗ್ಗೆ ಅಪಾರವಾದಂಥ ಗೌರವವನ್ನು ಇಬ್ಬರು ಲೀಡರ್ಗಳು ಇಟ್ಕೊಂಡಿದ್ದಾರೆ ನಾವು ಸಹ ಅದೇ ರೀತಿ ಇಟ್ಕೊಂಡಿದ್ದೀವಿ ನಮ್ಮದು ಏನೇ ತೀರ್ಮಾನ ಇದ್ದರೂ ನಗನಗ್ತಾ ತೀರ್ಮಾನ ಆಗ್ತದೆ ಇವಿನ ನಮ್ಮಲ್ಲಿ ಡಿಫ್ರೆನ್ಸೇ ಇಲ್ಲ ಮತ್ತು ನಮ್ಮ ಹೈಕಮಾಂಡ್ ಏನು ಹೇಳ್ತಾರೆ ಅದಕ್ಕೆ ಬದ್ಧ ಮೊನ್ನೆ ಮೊನ್ನೆ ಸಿದ್ಧರಾಮಯ್ಯನವರು ಏನು ಹೇಳಿದರು ಹೈಕಮಾಂಡ್ ಸೂಚನೆ ಕೊಡಬೇಕು ನಾವು ತೀರ್ಮಾನ ತಗೋಬೇಕು ಪ್ರಶ್ನೆ ಹೈಕಮಾಂಡ್ ಏನ್ ಈಗ ಸಿದ್ದರಾಮಯ್ಯ ಆ ತರದ್ ಯಾವ್ದು ಇಲ್ಲ ಅಂತ ಹೇಳಲ್ಲ ಈಗ ಅದ್ರ ಬಗ್ಗೆ ಚರ್ಚೆ ಏನು ಏನಾಗುತ್ತೋ ಪಾರ್ಟಿ ತೀರ್ಮಾನ ಬಿಡಿ ಅವಶ್ಯಕತೆ ಇಲ್ಲ ಮೋದಿ ವರ್ಚಸ್ವೇ ಇಲ್ಲ ಅಂದಿದ್ರೆ ಅವರು ಹೊರಗಡೆ ಬಂದು ಅವಾಗ ದೇವೇಗೌಡರಲ್ಲಿವರೆಗೆ ಯಾವ್ದಾರ ಅಲಯನ್ಸ್ ಮಾಡ್ಕೊಂಡಿದ್ರ ನಿಂತ್ಕೋಬೇಕಾಯ್ತು ಬೇಡ ಅಂದ್ರೆ ಇಲ್ಲ ಯಾಕೆ ಗೆಲ್ಲಿಸ್ಲಿಲ್ಲ ಮತ್ತೆ ಅವ್ರದ್ದೇ ಕ್ಷೇತ್ರ ಅಲ್ಲೂ ಅವ್ರು ಎರಡ್ ಗೆದ್ದಿದ್ರಲ್ಲ ಅಲ್ಲಿ ಯಾಕೆ ಚೆನ್ನಪ್ಪದಲ್ಲಿ ಗೆಲ್ಲಿಸ್ಲಿಲ್ಲ ಅವ್ರ ಮಗ ಏನೋ ಅವ್ರೇನು ಬೇರೆನಾ ನಾನು ನೀನಾದ್ರೆ ಬೇರೆಯವರಾಯ್ತೀವಪ್ಪ ನೀನು ನಿಂತ್ಕೊಂಡ್ರೆ ನಾನು ನಿಂತ್ಕೊಂಡ್ರೆ ಬೇರೆಯವ್ರು ಅನಿಸ್ತೀವಿ ಅವ್ರ ಸ್ವಂತ ಮಗ ನಿಂತ್ಕೊಂಡಾಗ ಬೇರೆಯವ್ರು ಅನಿಸ್ತಾರ ಯಾವತ್ತೂ ಇದೆ ಇದೆ ಮುಂದೆನೂ ಇರುತ್ತೆ ಇವತ್ತಿಗೆ ಕೊನೆಯಲ್ಲ ಯಾವತ್ತಿಗೂ ಇರುತ್ತೆ ರಾಜಕೀಯವಾಗಿ ಅವರು ಇವ್ರ ಥರ ಮಾತನಾಡಿದಾಗ ಮಾತ್ರ ನಾವು ಹೇಳ್ಬೋದವೇನ ಅದರ್ವೈಸ್ ನಾನು ಅವ್ರ ಬಗ್ಗೆ ಯಾವತ್ತು ನಾನು ಯಾರು ದೇವೇಗೌಡರ ಬಗ್ಗೆ ಯಾವ ಥರ ಮಾತಾಡಿದ್ದೀನ ಅವ್ರ ಬಗ್ಗೆ ಮಾತನಾಡಿದ್ರು ಸೊ ಅವ್ರನ್ನ ಅನೇಕ ವಿಚಾರದಲ್ಲಿ ಅವರು ಟೀಕೆ ಟಿಪ್ಪಣಿನ ನೋಡಿದಾಗ ವಿಧಿ ಇಲ್ಲದೇ ಹೇಳಿರ್ತೀವಿ ವಿನ ಅವ್ರ ಬಗ್ಗೆ ನಾನು ಇವತ್ತು ವೈರಿಯಿಂದ ನಾವು ಹೇಳೇ ಇಲ್ಲ ದೇವೇಗೌಡರನ್ನ ಈಗೂ ಒಪ್ಪ ದೇವೇಗೌಡರು ನಾಯಕತ್ವ ಒಪ್ತೀವಿ ದೇವೇಗೌಡರನ್ನ ಒಪ್ಪಲ್ಲ ಅಂತ ಯಾವತ್ತು ಹೇಳಿದೀವಿ ಆದರೆ ದೇವೇಗೌಡರು ಮೊನ್ನೆ ಭಾಷಣ ಮಾಡಿದ್ದು ನನಗೆ ಯಾಕೋ ಸಮಾಧಾನ ತರಲಿಲ್ಲ ಗೊತ್ತಿಲ್ಲಪ್ಪ ಜನ ಕೇಳಬೇಕು ನಾನು ಹಂಗೆ ಹೇಳೋಕ್ಕಾಗತ್ತೆ ಹೊತ್ತು ಸೋಲು ಗೆಲುವಿನಿಂದ ಒಂದು ಸೋಲಿನಿಂದ ಒಂದು ಗೆಲುವಿನಿಂದ ಯಾರ್ದು ವರ್ಚಸ್ಸು ಹೋಗುತ್ತೆ ಹೇಳ್ತೀವಿ ಅಂತ ಹೇಳೋಕ್ಕಾಗಲ್ಲ ಬಟ್ ನಾನು ಹಂಗೆಲ್ಲ ಕುಮಾರಸ್ವಾಮಿ ಥರ ಲಘುವಾಗಿ ಮಾತಾಡೋಕ್ಕೆ ಹೋಗಲ್ಲ ಬಟ್ ಆದರೆ ಅವ್ರ ಮಗ ಸೋತಿರೋದು ಒಂದು ಅತ್ಯಂತ ಒಂದು ಗಂಭೀರವಾದಂಥ ವಿಚಾರ ಅಂತ ಅವರು ಅದನ್ನು ಯಾವ ರೀತಿ ತಗೋತಾರೋ ಅವ್ರಿಗೆ ಬಿಟ್ಟು ವಿಚಾರ ಇನ್ನು ಮುಂದಾದ್ರೂ ನಾನು ಹೇಳ್ತೀನಿ ಸ್ವಲ್ಪ ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಾರೆ ಒಳ್ಳೆ ಕೆಲಸ ಮಾಡಲಿ ನಾವು ಇಲ್ಲಿ ಕೆಲಸ ಮಾಡ್ತೀವಿ ಚುನಾವಣೆ ಬಂದಾಗ ಚುನಾವಣೆ ಆಟ ಆಡೋಣ ಅದು ಬಿಟ್ಬಿಟ್ಟು ಬೆಳಗ್ಗೆ ಎದ್ದು ಶುಕ್ರವಾರ ಐತೆ ಶನಿವಾರ ಐತೆ ಹೆಂಗೆ ಅವ್ರವ್ರ ಬಗ್ಗೆ ಮಾತಾಡೋದು ಬೇಡ ಅಂತ ಅನಿಸುತ್ತೆ ನಿಮ್ಮ ಪಕ್ಷನೇ ಯಾರು ಆಗಲಿರಿ ನನಗೂ ಅಷ್ಟೇ ನಾನು ಮಂತ್ರಿಗ ಕೆಲಸ ಮಾಡೋದು ಬಿಟ್ಬಿಟ್ಟು ನಾನು ಬಂದು ಬೆಳಗ್ಗೆ ಎದ್ದು ಅವ್ರಿ ಬಗ್ಗೆ ಮಾತನಾಡಿದ್ರೆ ಏನಪ್ಪ ಪ್ರಯೋಜನ ಬನ್ನಿ ಇದು ರೈಟ್ ನ್ಯೂಸ್